ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ PKV Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡುವ ಮಾಹಿತಿ ಏನಪ್ಪ ಅಂದರೆ, ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣಕ್ಕೆ ವೇಟ್ ಮಾಡ್ತಿರೋರು, ಹಾಗೆಯೇ ಯಾರಿಗೆಲ್ಲ ಅಮೌಂಟ್ ಬಂದಿಲ್ಲ ಅಂದರೆ, ಹಾಗೆಯೇ ಯಾರಿಗೆಲ್ಲ 7, 8, 9ನೇ ಕಂತು ಹಣ ಬಂದು ಸ್ಟಾಪ್ ಆಗಿದೆಯೋ ಅವರು ಏನು ಮಾಡಬೇಕು, ಹಾಗೆಯೇ ಮುಂದೆ ಬರುವ 11ನೇ ಕಂತಿನ ಹಣವನ್ನು ಪಡೆಯಲು ಏನು ಮಾಡಬೇಕು ಅಂದರೆ, ರಾಜ್ಯ ಸರ್ಕಾರವು ಹೊರಡಿಸಿರುವ ಹೊಸ ರೂಲ್ಸನ್ನು ಫಾಲೋ ಮಾಡಬೇಕು. ಹೌದು ಸ್ನೇಹಿತರೆ, ಮುಂದೆ ಬರುವ 11ನೇ ಕಂತಿನ ಹಣವನ್ನು ಪಡೆಯಲು ಹಾಗೆಯೇ ಯಾರಿಗೆಲ್ಲ ಅಮೌಂಟ್ ಬರೋಕ್ಕೆ ಪೆಂಡಿಂಗ್ ಇದೆಯೋ ಅವರನ್ನು ಆ ಅಮೌಂಟನ್ನು ಪಡೆಯಲು ರಾಜ್ಯ ಸರ್ಕಾರ ಹೊಸ ರೂಲ್ಸನ್ನು ಹೊರಡಿಸಿದೆ. ಹೌದು ಸ್ನೇಹಿತರೆ, ಆ ಹೊಸ ರೂಲ್ಸನ್ನು ಯಾರೆಲ್ಲ ಫಾಲೋ ಮಾಡ್ತಾರೋ ಅವರಿಗೆ ಮಾತ್ರ ಅಮೌಂಟು ಬರುತ್ತೆ. ಸೊ ಆ ಹೊಸ ರೂಲ್ಸ್ ಏನು, ಹೊಸ ಅಪ್ಡೇಟ್ ಏನು, ಕಂಪ್ಲೀಟ್ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಬನ್ನಿ, ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ PKV Kannada YouTube channel subscribe ಮಾಡಿಲ್ಲ ಅಂದರೆ ದಯವಿಟ್ಟು ಇಲ್ಲಿ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಬರುವ ಬೆಲ್ ಬಟನ್ ಒತ್ತಿ. ಸೊ ನಾನು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು ಸ್ನೇಹಿತರೆ. ಸೊ ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನ್ನ ಚಾನಲ್ ಬರುವ ಅನೇಕ ಸರ್ಕಾರಿ ಯೋಜನೆಗಳ ಮಾಹಿತಿಗಳು, ಹಾಗೆಯೇ ರೈತರಿಗೆ ಸಂಬಂಧಪಟ್ಟ ಸ್ಕೀಮ್ಗಳ ಮಾಹಿತಿಗಳು, ಹಾಗೆಯೇ ಅನೇಕ ನಿಮಗೆ ಉಪಯುಕ್ತ ಆಗುವಂಥ ಮಾಹಿತಿಗಳು ನನ್ನ PKV Kannada YouTube channel ನಿಮಗೆ ಸಿಗುತ್ತೆ ಸ್ನೇಹಿತರೆ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆಯೇ ಈ ವಿಡಿಯೋಗೊಂದು ಲೈಕ್ ಕೊಡಿ ಸ್ನೇಹಿತರೆ. ಸೊ ಬನ್ನಿ, ಈ ವಿಡಿಯೋವನ್ನು ಶುರು ಮಾಡೋಣ. ಹೌದು ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ ಅನೇಕ ಜನರಿಗೆ 10ನೇ ಕಂತಿನ ಹಣ ಬಂದಿಲ್ಲ. ಹಾಗೆಯೇ ಇನ್ನೂ ಕೆಲ ಜನರಿಗೆ 7, 8, 9 ಬಂದ್ಬಿಟ್ಟು ಸ್ಟಾಪ್ ಆಗಿದೆ. ಸೊ ಅಂಥವರು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ಈಗ ಸರ್ಕಾರ ಹೊರಡಿಸಿರುವ ಹೊಸ ರೂಲ್ಸನ್ನು ಫಾಲೋ ಮಾಡಲೇಬೇಕು. ಸೊ ಆ ಹೊಸ ರೂಲ್ಸ್ ಏನಪ್ಪ ಅಂದರೆ, ಕಂಪ್ಲೀಟ್ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ ಸ್ನೇಹಿತರೆ. ಸೊ ಸ್ನೇಹಿತರೆ, ಯಾರಿಗೆಲ್ಲ 8ನೇ ಕಂತು, 9ನೇ ಕಂತು, 10ನೇ ಕಂತು ಬಂದ್ಬಿಟ್ಟು ಸ್ಟಾಪ್ ಆಗಿದೆಯೋ ಅವರು ಚಿಂತೆ ಪಡುವ ಅವಶ್ಯಕತೆ ಇಲ್ಲ. ಮುಂದಿನ ತಿಂಗಳ ಫಸ್ಟ್ ವೀಕ್ ಒಳಗಾದ, ಮುಂದಿನ ತಿಂಗಳ ಫಸ್ಟ್ ವೀಕ್ ಅಂದರೆ ಜೂನ್ನ ಫಸ್ಟ್ ವೀಕ್ ಒಳಗೆ ಯಾರಿಗೆಲ್ಲ ಅಮೌಂಟು ಪೆಂಡಿಂಗ್ ಇದೆಯೋ ಒಟ್ಟಿಗೆ ಬರಬಹುದು. ಹೌದು ಸ್ನೇಹಿತರೆ, ಕೆಲವೊಬ್ಬರು ವೀಕ್ಷಕರು ಕಮೆಂಟ್ ಮೂಲಕ ಹೇಳಿದರೆ, ಸರ್ ನನಗೆ 4000 ರೂಪಾಯಿ ಅಮೌಂಟ್ ಬಂತು ಅಂತ ಹೇಳಿದರೆ, ಸೊ ನಿಮಗೂ ಕೂಡ ಈ ಅಮೌಂಟ್ ಬರ್ಬೋದು. ಹೌದು, ಒಟ್ಟಿಗೆ ಅಂದರೆ 4000, 6000 ಈ ರೀತಿಯಾಗಿ ಒಟ್ಟಿಗೆ ಬರ್ಬೋದು. ಇಲ್ಲ ಅಂದರೆ ಬೇರೆ ಬೇರೆ ರೀತಿಯಾಗಿ ಬರ್ಬೋದು. ಹೌದು, ಟೈಮ್ ಬೈ ಟೈಮ್ ನಿಮಗೆ ಬೇರೆ ಬೇರೆ ರೀತಿಯಾಗಿ ಬರ್ಬೋದು ಸ್ನೇಹಿತರೆ. ಸೊ ನೀವು ಚಿಂತೆ ಪಡುವ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ರಾಜ್ಯ ಸರ್ಕಾರ ಹೊರಡಿಸಿರುವ ಆ ಹೊಸ ರೂಲ್ಸ್ ಏನಪ್ಪ ಅಂದರೆ, ಗೃಹಲಕ್ಷ್ಮಿ ಹಣ 11ನೇ ಕಂತಿನ ಹಣ ಪಡಿಬೇಕಾದರೆ, ಹಾಗೆಯೇ ಪೆಂಡಿಂಗಿರುವ ಹಣವನ್ನು ಪಡಿಬೇಕಾದರೆ ಈ ಹೊಸ ರೂಲ್ಸನ್ನು ಫಾಲೋ ಮಾಡಲೇಬೇಕು. ಆ ಕೆಲಸ ಏನಪ್ಪ ಅಂದರೆ, ಯಾರಿಗೆಲ್ಲ ಅಮೌಂಟು ಬಂದಿಲ್ವ, ಗೃಹಲಕ್ಷ್ಮಿ ಸ್ಕೀಮ್ನ ಒಂದು ಕಂತು ಕೂಡ ಬಂದಿಲ್ವ, ಅವರು ಏನು ಮಾಡಬೇಕು, ಹಾಗೆಯೇ 5, 6, 7, 8 ಕಂತು ಬಂದು ಸ್ಟಾಪ್ ಆಗಿದೆಯೋ ಅವರು ಏನು ಮಾಡಬೇಕು, ಹಾಗೆಯೇ ಮುಂದಿನ 11ನೇ ಕಂತಿನ ಹಣ ಬರ್ಬೇಕಾದ್ರೆ ಏನು ಮಾಡಬೇಕು ಅಂದರೆ, ನಿಮ್ಮ ಹತ್ತಿರದ ಮಹಿಳಾ ಮತ್ತು ಕಲ್ಯಾಣ ಇಲಾಖೆ ಅಲ್ಲಿ ಹೋಗ್ಬಿಟ್ಟು ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ನಿಮ್ಮ ಅಪ್ಲಿಕೇಶನಲ್ಲಿ ಏನು ಸಮಸ್ಯೆ ಆಗಿದೆಯೋ ಅದನ್ನು ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿಕೊಂಡು ಸರಿಪಡಿಸ್ಕೊಳ್ಳಿ. ಫಾರ್ ಎಕ್ಸಾಂಪಲು, ನೀವು ಕೊಟ್ಟಿರುವಂಥ ಅಪ್ಲಿಕೇಶನಲ್ಲಿ ನಿಮ್ಮ ಆಧಾರ್ ಕಾರ್ಡ್ನಲ್ಲಿರುವ ಹೆಸರು ಹಾಗೆಯೇ ರೇಷನ್ ಕಾರ್ಡ್ ಇರುವ ಹೆಸರು ಮಿಸ್ ಮ್ಯಾಚ್ ಇರುತ್ತೆ. ಹಾಗೆಯೇ ನೀವು ಕೊಟ್ಟಿರುವ ಆಧಾರ್ ಕಾರ್ಡು ಹಾಗೆಯೇ ಬ್ಯಾಂಕಿನ ಪಾಸ್ಬುಕ್ನಲ್ಲಿ ಹೆಸರು ಮಿಸ್ ಮ್ಯಾಚ್ ಇರುತ್ತೆ. ಅಂದರೆ ಇನಿಷಿಯಲು ಹೆಚ್ಚು ಕಮ್ಮಿ ಇರುತ್ತೆ, ಮಿಸ್ ಆಗಿರ್ಬೋದು. ಅಥವಾ ಕೊಟ್ಟಿರುವ ಬ್ಯಾಂಕಿನ ಅಕೌಂಟ್ನಲ್ಲಿ ರೇಷನ್ ಕಾರ್ಡ್ನಲ್ಲಿ ಹೆಸರು ಮಿಸ್ ಮ್ಯಾಚ್ ಆಗಿರುತ್ತೆ, ಅಥವಾ ನೀವು ಕೊಟ್ಟಿರುವ ಆಧಾರ್ ಕಾರ್ಡು ಮತ್ತು ಮೊಬೈಲ್ ನಂಬರು ಲಿಂಕ್ ಆಗಿರೋದಿಲ್ಲ. ಯಾಕೆಂದರೆ ಆಧಾರ್ ಕಾರ್ಡಿಗೆ ಮೊಬೈಲ್ ನಂಬರ್ ಲಿಂಕ್ ಆಗಿದ್ದರೆ ಮಾತ್ರ ಸರ್ಕಾರವು DBT ಮೂಲಕ ಅವರ ಅಕೌಂಟಿಗೆ ಲಿಂಕ್ ಆಗಿರುವಂಥ ಆಧಾರ್ ಕಾರ್ಡ್ ಸಂಖ್ಯೆಗೆ ಅಮೌಂಟನ್ನು ಟ್ರಾನ್ಸ್ಫರ್ ಮಾಡುತ್ತೆ ಸ್ನೇಹಿತರೆ. ಹೌದು, ಯಾರ ಆಧಾರ್ ಕಾರ್ಡು ಬ್ಯಾಂಕಿಗೆ ಲಿಂಕ್ ಆಗಿದೆಯೋ ಅಂಥವ್ರಿಗೆ DBT ಮೂಲಕ ಸರ್ಕಾರ ಹಣವನ್ನು ಜಮೆ ಮಾಡುತ್ತೆ. ಸೊ ಒಂದು ವೇಳೆ ನಿಮ್ಮ ಬ್ಯಾಂಕಿನ ಅಕೌಂಟಿಗೆ ಆಧಾರ್ ಕಾರ್ಡು ಲಿಂಕ್ ಆಗಿಲ್ಲ ಅಂದರೆ ಸರ್ಕಾರವು ಅಮೌಂಟು DBT ಮೂಲಕ ಸೆಂಡ್ ಮಾಡಲು ಸಾಧ್ಯವಾಗುವುದಿಲ್ಲ. ಸೊ ಆದಷ್ಟು ಬೇಗ ಯಾರಿಗೆಲ್ಲ ಅಮೌಂಟ್ ಬಂದಿಲ್ವೋ ನಿಮ್ಮ ಹತ್ತಿರದ ಮಹಿಳಾ ಮತ್ತು ಕಲ್ಯಾಣ ಇಲಾಖೆ ಅಲ್ಲೇ ಒಟ್ಟು ಭೇಟಿ ಕೊಟ್ಬಿಟ್ಟು ನಿಮ್ಮ ಅಪ್ಲಿಕೇಶನ್ ಸರಿಪಡಿಸ್ಕೊಳ್ಳಿ ಸ್ನೇಹಿತರೆ. ಸೊ ಇದು ಇವತ್ತಿನ ಹೊಸ ಅಪ್ಡೇಟು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ತಪ್ಪದೆ ಒಂದು ಲೈಕ್ ಮಾಡಿ. ಹಾಗೆಯೇ ದಯವಿಟ್ಟು ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ವಾಟ್ಸಪ್, ಫೇಸ್ಬುಕ್ ಮೂಲಕ ಶೇರ್ ಮಾಡಿ ಸ್ನೇಹಿತರೆ. ಸೊ ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. Thanks for watching.